ಎಸ್ ಎಸ್ ಕೆ ಮೆಲೋಡಿಸ್ ಹುಬ್ಬಳ್ಳಿ VAK ಫೌಂಡೇಶನ್ ಅರ್ಪಿಸುತ್ತಿರುವ ಫೆಬ್ರವರಿ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಸವಾಯಿ ಗಂಧರ್ವ ಹಾಲಿನಲ್ಲಿ ಸಂಜೆ ನಾಲ್ಕು ಗಂಟೆಗೆ ನಡೆಯಲಿರುವ ಹಿಂದಿ ಮತ್ತು ಕನ್ನಡ ಚಲನಚಿತ್ರಗಳ ಸಂಗೀತ ಸಂಜೆ ಪ್ರಯುಕ್ತ ಇಂದು ಪತ್ರಕರ್ತರ ಭವನ, ಹುಬ್ಬಳ್ಳಿಯಲ್ಲಿ ಪ್ರೆಸ್ ಮೀಟ ಮಾಡಲಾಯಿತು.
ಭೀಮರಾಜ್ Katare ಆ, ಹಾಗೂ ನಮ್ಮ ಜೊತೆ ಶ್ರೀ ವೆಂಕಟೇಶ್ ಕಾಟುವೆ ಅವರು, ಶ್ರೀ ಅನಿಲ್ ಮಿಸ್ಕಿನ್ ಅವರು, ಶ್ರೀ ಭೀಮರಾಜ್ ಅವರು, ಅದೇ ರೀತಿ ಶ್ರೀ ರಾಘು ಭಾಂಡಗೆ ಅವರು ಮತ್ತು ಸಂಜು ಕಾಟುವೆ ಅವರು,
ವೇದಿಕೆಯಲ್ಲಿ ವಿ ಎ ಕೆ ಫೌಂಡೇಶನ್ ಸಂಸ್ಥಾಪಕರಾದ ವೆಂಕಟೇಶ್ ಕಾಟುವೆ, ಭೀಮರಾಜ್ ಕಠಾರೆ, ಸಂಜು ಕಾಟುವೆ, ರಾಘು ಭಾಂಡಗೆ ಹಾಗೂ ಅನಿಲ್ ಮಿಸ್ಕಿನ್ ಉಪಸ್ಥಿತರಿದ್ದರು.
ನಿಮ್ಮೆಲ್ಲರಿಗೂ ಕೂಡ ಎಸ್ ಎಸ್ ಕೆ ಮೆಲೋಡಿಸ್ ವತಿಯಿಂದ ಎಲ್ಲ ಪತ್ರಕರ್ತ ಆ, ಬಂಧುಗಳಿಗೆ, ಮಿತ್ರರಿಗೆ ನಾವು ಅನಂತ ಧನ್ಯವಾದಗಳನ್ನು ಹೇಳ್ತೇವೆ. ಯಾಕಂದರೆ ಮೊಟ್ಟ ಮೊದಲಿಗೆ ಇದು ಪ್ರೆಸ್ ಮೀಟ್ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಸ್ಟ್ಯಾಂಡ್ ಕಾಣುತ್ತೆ.
ನಾವು ಹೇಳೋದೇನೆಂದರೆ, ನಾಳೆ ದಿನ ಅಂದರೆ ದಿನಾಂಕ ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಹುಬ್ಬಳ್ಳಿಯ ಸವಾಯಿ ಗಂಧರ್ವ ಹಾಲ್ನಲ್ಲಿ V A K ಫೌಂಡೇಶನ್ ಇವರ ಅಡಿಯಲ್ಲಿ ಎಸ್ ಎಸ್ ಕೆ ಮೆಲೋಡೀಸ್ ಅಂತ ಹೇಳಿ ಹಿಂದಿ ಮತ್ತು ಕನ್ನಡ ಚಿತ್ರಗೀತೆಗಳ ಕರೋಕೆ ಸಂಗೀತ ಸಂಜೆ ಏರ್ಪಡಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಎಸ್ ಎಸ್ ಕೆ ಸಮಾಜದಲ್ಲಿ ಬಹಳಷ್ಟು ಜನ ಕಲಾವಿದರಿದ್ದಾರೆ. ಅವರೆಲ್ಲರನ್ನೂ ಕೂಡ ಒಂದು ವೇದಿಕೆ ಕಲ್ಪಿಸಿ ಅವರಲ್ಲಿರುವಂತಹ ಪ್ರತಿಭೆ, ಅವರಲ್ಲಿರುವಂತಹ ಒಂದು ಟ್ಯಾಲೆಂಟನ್ನು ಸಮಾಜದ ಸಮ್ಮುಖದಲ್ಲಿ ಆ, ಏರ್ಪಡಿಸಬೇಕು, ಸಮಾಜದ ಸಮ್ಮುಖದಲ್ಲಿ ತರಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಸಂಗೀತ ಸಂಜೆಯಲ್ಲಿ ಆ, ಅದರಲ್ಲಿ ಚಲನಚಿತ್ರ ಗೀತೆ ಆಗಿರ್ಬೋದು, ಭಾವಗೀತೆಗಳಾಗಿರ್ಬೋದು, ಭಕ್ತಿಗೀತೆಗಳಾಗಿರ್ಬೋದು, ನಾನಾ ವಿಧದ ಹಾಡುಗಳನ್ನು ನಾವು ಇದರಲ್ಲಿ ತರ್ತಾ ಇದ್ದೀವಿ. ಇದರಲ್ಲಿ ಒಟ್ಟು ಇಪ್ಪತ್ತೆರಡು ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಹದಿನೈದು ಜನ ಪುರುಷ ಕಲಾವಿದರು ಹಾಗೂ ಏಳು ಜನ ಮಹಿಳಾ ಕಲಾವಿದರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಪ್ರಾಯೋಜಕರಾಗಿ ವಿ ಎ ಕೆ ಫೌಂಡೇಶನ್ ಅವರು ಇದನ್ನು ನೇತೃತ್ವ ವಹಿಸಿ ನಮಗೆಲ್ಲ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಹುಬ್ಬಳ್ಳಿಯ ಮಹಾನಗರದ ಮತ್ತು ಧಾರವಾಡದ ಅನೇಕ ಮಹನೀಯರು, ಮಹಾಪುರುಷರು, ಆ, ಹಿರಿಯರು, ಗುರುಹಿರಿಯರು ಈ ಕಾರ್ಯ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಒಳ್ಳೆಯದಾಗಲಿ ಅಂತ ಹೇಳಿ ಅವರು ಕೂಡ ಶುಭವನ್ನು ಕೋರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಏನಂದರೆ, ನಮ್ಮ ಸಮಾಜದ ಅನೇಕ ದಿಗ್ಗಜರು, ಅಂದರೆ ಅವರು ಕಲೆಯಲ್ಲಿ ಆಗಿರ್ಬೋದು, ಸಂಗೀತದಲ್ಲಿ ಆಗಿರ್ಬೋದು, ತಮ್ಮ.
ಒಂದು ಕಲೆ ಮತ್ತು ಸಂಗೀತದಿಂದ ಹೆಸರುವಾಸಿಯಾಗಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಂತಹ ಗುರುಗಳಿಗೆ, ಅಂದರೆ ಈ ನಾಗೋರ್ ಬಂಧುಗಳಿಗೆ ಮತ್ತು ಬಾಕಳೆ ಶ್ರೀಕಾಂತ್ ಬಾಕಳೆ ಅವರಿಗೆ ಮತ್ತು ಈ ಕೀಬೋರ್ಡ್ ಆರ್ಟಿಸ್ಟ್ ಆದಂತಹ ರಾಮಚಂದ್ರ ಸಾ ಹಬೀಬ್ ಹಾಗೂ ತುಕಾರಾಮ್ ಕಠಾರೆ ಇವರನ್ನೆಲ್ಲರನ್ನು ನಾವು ಸನ್ಮಾನ ಮಾಡುವಂತಹ ಒಂದು ದೊಡ್ಡ ವಿಚಾರವನ್ನು, ದೊಡ್ಡ ಒಂದು ಕಾರ್ಯಕ್ರಮವನ್ನು ಈ ಇದರಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಯಾಕಂದರೆ ಈ ಮನರಂಜನಾ ಕಾರ್ಯಕ್ರಮ ಅಂದರೆ ಸಮಾಜದಲ್ಲಿ ಸಾಮರಸ್ಯ ತರುವಂತಹ ಕೆಲಸವಾಗಿದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಆ ಒಂದು ಏನು ಮನರಂಜನೆ ಪಡ್ಕೊಂಡು ಎಲ್ಲರಲ್ಲಿ ಒಂದು ಉತ್ತೇಜನದ ಭಾವ, ಒಳ್ಳೆಯ ವಿಚಾರ, ಸದ್ಭಾವ ಎಲ್ಲರಲ್ಲಿ ಬರುವಂತಹ ಪ್ರಸಂಗ ಮತ್ತು ಸಂಗತಿಯಾಗಿರುವುದರಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಈ ಬರುವ ದಿನಗಳಲ್ಲಿ ಬಹಳಷ್ಟು ನಾವು ಇನ್ನೂ ಅನೇಕ ಸಮಾಜಮುಖಿ ಯೋಜನೆಗಳನ್ನು ಹಾಕೊಳ್ತಾ ಇದ್ದೇವೆ. ಅದೆಲ್ಲ ಬರುವ ದಿನಗಳಲ್ಲಿ ನಾವು ತಮಗೆ ಕಾಲ ಕಾಲಕ್ಕೆ ತಿಳಿಸ್ಕೊ ತಿಳಿಸ್ತಾ ಇದ್ದೇವೆ.
ಏನು ಆಡಿಷನ್ ಮಾಡಿದಿರಾ, ಏನು ಮಾಡಿದ್ರಿ, ಹೆಂಗೆ ಸೆಲೆಕ್ಷನ್ ಮಾಡಿದ್ರಿ?
ಸರ್, ಇದರಲ್ಲಿ ಇಪ್ಪತ್ತೆರಡು ಕಲಾವಿದರನ್ನ ನಾವು ಸೇರಿಸೋಕ್ಕಿಂತ ಮುಂಚೆ ಒಂದೇನು ಕಾನ್ಸೆಪ್ಟ್ ನಾವು ಇಟ್ಕೊಂಡಿದ್ವಿ ಅಂದರೆ, ಕಲಾವಿದರು ಮಿನಿಮಮ್ ವೇದಿಕೆ ಮೇಲೆ ಅವರು ಅವ್ರ ಪ್ರತಿಭೆಯನ್ನು ತೋರಿಸಿರಬೇಕು. ಹತ್ತ ಕಲಾವಿದರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ವಿ. ಮುಖ್ಯವಾಗಿ ನಮ್ಮಲ್ಲಿ ಪುರುಷ ಕಲಾವಿದರು ಬಹಳಷ್ಟು ಜನ ಇದ್ದಾರೆ, ಆದರೆ ಮಹಿಳಾ ಕಲಾವಿದರು ಸ್ವಲ್ಪ ನಾಚಿಕೆ ಸ್ವಭಾವ, ಅವರು ಸಮಾಜದಲ್ಲಿ ತಮ್ಮ ಕಲೆಯನ್ನು ಎಲ್ಲರ ಸಮ್ಮುಖದಲ್ಲಿ ತೋರ್ಪಡಿಸಲಿಕ್ಕೆ ಸ್ವಲ್ಪ ಹಿಂಜರಿತಾ ಇದ್ರು. ಅಂಥ ಸಂದರ್ಭದಲ್ಲಿ ಅವರನ್ನು ತಿಳಿ ಹೇಳಿ, ಅವರ ಮನೆಯವ್ರನ್ನೂ ಕೂಡ ನಾವು ತಿಳಿ ಹೇಳಿ ಅವರಿಗೆ ವೇದಿಕೆ ಕಲ್ಪಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಈಗ ನಾವು ಒಂದು ದೀಡ್ ತಿಂಗಳಿಂದ ದೀಡ್ ತಿಂಗಳಿಂದ ನಿರಂತರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಿರಂತರ ಪ್ರಾಕ್ಟೀಸ್ ಮಾಡಿ ಅವರಲ್ಲಿರುವಂತಹ ಪ್ರತಿಭೆ, ಒಳ್ಳೆ ಗಾಯಕರನ್ನ ನಾವೀಗ ಆಯ್ಕೆ ಮಾಡಿಕೊಂಡಿದ್ದೇವೆ.
Sir, only S S K ಸಮಾಜದವ್ರು ಮಾತ್ರ ಇಪ್ಪತ್ತೆರಡು ಜನ?
ಸರ್, ಇದು ಎಸ್ ಎಸ್ ಕೆ ಮೆಲೋಡೀಸ್ ಅಂತ ಹೇಳಿ ನಾವು ಹೆಸರು ಕೊಟ್ಟಿದ್ದೇವೆ. ಇದರಲ್ಲಿ ಭಾಗವಹಿಸುವಂತಹ ಕಲಾವಿದರು ಮಾತ್ರ ಎಸ್ ಎಸ್ ಕೆ ಸಮಾಜದವರು. ಇದು ಕೇವಲ ಇದು ಸಂಗೀತಕ್ಕೆ ಸಂಬಂಧವಾಗಿರುವುದರಿಂದ ಇದು ಕೇವಲ ಎಸ್ ಎಸ್ ಕೆ ಸಮಾಜದವರಿಗೆ ಅಷ್ಟೇ ಸೀಮಿತವಾಗಿಲ್ಲ, ಆ, ಎಲ್ಲೋ ಎಲ್ಲ ರೀತಿಯ ಸಮಾಜ
ಅಲ್ಲ ಅಲ್ಲ ಅಲ್ಲ, ಕಲಾ ಕಲಾವಿದರು ಎಲ್ಲ ಇಪ್ಪತ್ತೆರಡು ಜನ ಎಸ್ ಎಸ್ ಕೆ ಸಮಾಜದವ್ರು ಅಂತ.
ಎಸ್ ಎಸ್ ಕೆ ಸಮಾಜದವರು.
ನಿಮ್ಮ ಹೆಸರೇನಂದ್ರೆ ರಾಜ
ಸರ್, ಹಾಂ, ರಾಜ್ ಕಠಾರೆ ಅಂತ
ನೀವು ಮೆಲೋಡಿಸಲ್ಲಿ ಏನಿದ್ರಿ ನೀವು?
ಸರ್.
ಎಸ್ ಎಸ್ ಕೆ ಮೆಲೋಡಿಸಲ್ಲಿ ಏನಿದ್ರಿ ನೀವು?
ಆ, ನಾನು ಒಬ್ಬ ಕಾರ್ಯಕರ್ತ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ನಾವು ಕಾರ್ಯಕರ್ತ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾರೋ ಒಂದು ನಾವು ಪದವನ್ನ ಅಥವಾ ಈ ಎಸ್ ಎಸ್ ಕೆ ಮೆಲೋಡಿಸ್ ಅನ್ನುವಂತಹ ಏನು ತಂಡದಲ್ಲ, ಇದನ್ನ ನಾವು ರಿಜಿಸ್ಟ್ರೇಷನ್ ಏನು ಮಾಡಿಸಿಲ್ಲ, ಇನ್ನು ಇನ್ಮೇಲೆ ಅದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು. ಆದರೆ ನಾವೆಲ್ಲರೂ ಕೂಡ ಕಾರ್ಯಕರ್ತರ ಅಂತ ಹೇಳಿ ಗುರುತಿಸ್ಕೊಳ್ತಾ ಇದ್ದೀವಿ. ನಮಗೆ ಮುಖ್ಯ ಗುರು ಏನಂದ್ರೆ, ಆ, ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕಂದ್ರೆ ನಮ್ಮ ರಘುನಾಥ್ ನಾಕೋಡ್ ಅವರು, ಪಂಡಿತ್ ರಘುನಾಥ್ ನಾಕೋಡ್ ಅವರು. ಯಾಕಂದ್ರೆ ಕಲೆಗೆ ಸಂಬಂಧಪಡುವಂತಹ ಈ ಕಾರ್ಯಕ್ರಮ ಇರೋದ್ರಿಂದ ಮತ್ತು ಕಲಾ ಪಂಡಿತರಾಗಿರೋದ್ರಿಂದ ಅವರನ್ನ ನಾವು ಅಧ್ಯಕ್ಷ ಅಂತ ಹೇಳಿ ಸ್ವೀಕಾರ ಮಾಡಿದ್ದೀವಿ ಸರ್.
ಕನ್ನಡ ಅಷ್ಟೇ ಇರುತ್ತಾ, ಹಿಂದಿ?
ಕನ್ನಡ, ಹಿಂದಿ ಎರಡೂ ಹಾಡುಗಳಿವೆ. ಇದರಲ್ಲಿ ಜಾನಪದ ಹಾಡುಗಳನ್ನು ನಾವು ಸೇರಿಸ್ಕೊಂಡೇವೆ. ಮೋಸ್ಟ್ಲಿ ಕೆಲವು ಕಾರ್ಯಕ್ರಮಗಳು ಕೆಲವೊಂದು ಹಾಡುಗಳಿಗೆ ಮಾತ್ರ ಸೀಮಿತವಾಗಿರ್ತವೆ. ಇದು ಹಂಗಲ್ಲ, ಎಲ್ಲ ರೀತಿಯ ಹಾಡುಗಳನ್ನು ನಾವು ತಗೊಂಡೇವೆ. ಅದರಲ್ಲಿ ಸ್ಯಾಡ್ ಇರ್ಬೋದು, ಅದರಲ್ಲಿ ಎಂಟರ್ಟೈನ್ಮೆಂಟ್ ಇರ್ಬೋದು, ಅದರಲ್ಲಿ ಮನರಂಜನೆ ಆಗಿರ್ಬೋದು, ಅದರಲ್ಲಿ ಒಂದು ಏನಾದ್ರು ಒಂದು ಆ, ಸಂದೇಶ ನೀಡುವಂತಹ ಆ, ಹಾಡು ಇರ್ಬೋದು, ಭಕ್ತಿ ಹಾಡಿರ್ಬೋದು, ದೇಶಭಕ್ತಿ ಹಾಡಿರ್ಬೋದು, ಒಂದು ಇಂಗ್ಲೀಷ್ ಸಾಂಗ್ ಕೂಡ ನಾವು ಇದರಲ್ಲಿ ಸೇರಿಸೇವೆ. ಅಂದ್ರೆ ಎಲ್ಲ ಭಾಷೆಯನ್ನು, ಎಲ್ಲ ರೀತಿಯ ಒಂದು ಹಾಡುಗಳನ್ನ ನಾವು ಇದರಲ್ಲಿ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ ಸರ್.
ಟೈಮಿಂಗ್ ಏನ್ರ ಇದೆ ಏನ್ರಿ?
ಸರ್, ಇದು ಸಾಯಂಕಾಲ ನಾಲ್ಕು ಗಂಟೆ.
ರಿಸ್ಟ್ರಿಕ್ಷನ್? ಅಲ್ಲ ಅಲ್ಲ, ಈಗ ಹಾಡುಗಾರರಿಗೆ ರಿಸ್ಟ್ರಿಕ್ಷನ್ ಏನಿಲ್ಲ, ಒಟ್ಟು ಒಂದು ಫುಲ್ ರೆಕಾರ್ಡ್ ಆಗುತ್ತಲ್ಲ.
ಹಾ, full.
Okay sir, thank you.
Sir, ತಮಗೆಲ್ಲರಿಗೂ ಒಂದು ಮನವಿ ಮಾಡ್ತಾ ಇದ್ದೇನೆ ಪತ್ರಕರ್ತರಿಗೆ, ತಾವೆಲ್ಲ ಬಂದು ನಮ್ಮ ಕಾರ್ಯಕ್ರಮವನ್ನು ನೋಡಿ ಆ, ಖುಷಿ ಪಡ್ತೀರಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಬನ್ನಿ.
ಸರ್, ನಿಮ್ಮ ಹೆಸರು ಒಂದು ಹೇಳ್ಬಿಡಿ ಸರ್.
ಹಾಂ, ಸಭೆಯನ್ನು ಕೊಡು, ಸಭೆಯನ್ನು ಕೊಡು.
ಸಂಜಯ್ ಕಾಟುವೆ.
ನೀವು ನಿಮ್ಮ.
ಸರ್, ನಾನು ರಾಜ್ ಕಠಾರೆ, ನಮ್ಮ ಶ್ರೀ ವೆಂಕಟೇಶ್ ಕಾಟ್ವೆ ಅವರು, ಆ ಕಡೆ ಶ್ರೀ ಅನಿಲ್ ಮಿಸ್ಕಿನ್ ಅವರು, ಆ ಕಡೆ ಶ್ರೀ ಪ್ರಕಾಶ್ ದಲ್ಬಂಜನ್ ಅಂತ ಹೇಳಿ, ಆ, ನನ್ನ ಬಲಗಡೆ ಶ್ರೀ ರಾಘು ಭಾಂಡಗೆ ಮತ್ತು ಆ ಕಡೆ ಲಾಸ್ಟ್ ಶ್ರೀ ಸಂಜು ಕಾಟ್ವೆ. ಒಂದು ತಾವು ನೋಡಿರ್ಬೋದು, ನಮ್ಮ ಬ್ಯಾನರ್ ಆಗಲಿ, ನಮ್ಮ ಆಮಂತ್ರಣ ಪತ್ರಿಕೆ ಆಗಲಿ, ಪ್ರತಿಯೊಂದು ಕೂಡ ನಾವು ಕನ್ನಡದಲ್ಲಿನೇ ಪ್ರಿಂಟ್ ಮಾಡಿದ್ದೇವೆ. ಯಾಕಂದ್ರೆ ನಮ್ಮ ಭಾಷೆ, ನಮ್ಮ ನಾಡ ಭಾಷೆ ಕನ್ನಡ ಭಾಷೆ, ಆ ಕನ್ನಡ ಭಾಷೆಗೆ ಒಂದು ಪ್ರೋತ್ಸಾಹ ಇರಲಿ ಅನ್ನುವಂತಹ ಕಾರಣದಿಂದ ಪ್ರತಿಯೊಂದನ್ನು ಕೂಡ, ಯಾವುದನ್ನು ಕೂಡ ಬಾರಿ ಬೇರೆ ಭಾಷೆಯಲ್ಲಿ ನಾವು ಮಾಡಿಲ್ಲ. ಪ್ರತಿಯೊಂದನ್ನು ಕೂಡ ಕನ್ನಡ ಭಾಷೆಯಲ್ಲಿಯೇ ಕೂಡ ನಾವು ಆ, ಪತ್ರಿಕೆ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ನಾವು ಅದನ್ನು ಪಬ್ಲಿಷ್ ಮಾಡಿದ್ದೇವೆ.
ಆ, ಈ ಮೂಲಕ ನಾವೆಲ್ಲರೂ ಕೂಡ ತಮಗೆ ಆ, ವಿಶೇಷವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಎಲ್ಲ ಪತ್ರಕರ್ತ ಮಿತ್ರರು ಆ, ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದ ಎಲ್ಲ ದೃಶ್ಯಾವಳಿ ದೃಶ್ಯಾವಳಿಗಳನ್ನ ತಾವು ಸೆರೆ ಹಿಡಿಬೇಕು. ಜೊತೆ ಜೊತೆಗೆ ಕಾರ್ಯಕ್ರಮದ ಸವಿಯನ್ನ ಸವಿಬೇಕು. ಅದರ ಜೊತೆಗೆ ತಾವು ನಮ್ಮ ಒಂದು ಈ ಕಾರ್ಯಕ್ರಮದ ಬಗ್ಗೆ ಪತ್ರಿಕೆಗಳಲ್ಲಿ ಆ, ಪ್ರಕಟಣೆಯನ್ನು ಕೂಡ ಆ, ನೀಡಬೇಕು ಅಂತ ಹೇಳಿ ತಮಗೆ ನಾವು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಇದನ್ನ ಒಳ್ಳೆ ಸುದ್ದಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
Free entry.
ಉಚಿತ ಪ್ರವೇಶ ಇರುತ್ತೆ, ಯಾವುದೇ ಕೂಡ ಇದಕ್ಕೆ ಫೀಸ್ ಇಲ್ಲ. ಎಲ್ಲರೂ ಕೂಡ ಆ, ವಿಶೇಷವಾಗಿ ಎಲ್ಲರೂ ಎಲ್ಲ ಸಮಾಜದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು.
ಈಗ ಈಗಾಗಲೇ ಆಡಿಷನ್ ಮಾಡಿರಿ?
ಸರ್,
ಆಡಿಷನ್ ಏನಾರ ಮಾಡಿರಿ?
ಆಡಿಷನ್ ಮಾಡಿದ್ದೇವೆ ಸರ್.
ಹ್ಞೂ, ಸೆಲೆಕ್ಟು ಆಗಿದ್ದಾರೆ?
ಸೆಲೆಕ್ಟ್ ಮಾಡ್ಕೊಂಡೇವಿ, ಸೆಲೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಸಾಂಗ್ಸ್ ಮಾಡ್ಕೊಂಡೇವಿ. ಯಾವ ಸಿಂಗರ್ಸ್ಗೆ ಯಾವ ಸಾಂಗ್ ಸೆಲೆಕ್ಟ್ ಆಗುತ್ತೆ ಅದನ್ನು ಕೂಡ ನಾವು ವಿಚಾರ ಮಾಡಿ ರಿಹರ್ಸಲ್ ಒಂದು ದ- ದೀಡ್ ತಿಂಗಳಿಂದ ನಾವು ರಿಹರ್ಸಲ್ ಮಾಡ್ತಾ ಇದ್ದೀವಿ ಸರ್.
ರಿಹರ್ಸಲ್ಲು.
ಮತ್ತು ಇದರಲ್ಲಿ ಸಂಗೀತ ಕಲಿತವ್ರು ಯಾರಿಲ್ಲ, ನಾವು ಹಾಗೆ ಹಾಬಿ ಸಿಂಗರ್ಸ್, ಕೇಳಿ ಹಾಡುವಂತಹ ಎಲ್ಲ ವ್ಯಕ್ತಿಗಳು. ಹೀಗಾಗಿ ಇದು ವಿಶೇಷವಾಗಿರುತ್ತೆ.
ಈ ಕಾರ್ಯಕ್ರಮಕ್ಕೆ ಮೇನ್ ಸ್ಪಾನ್ಸರ್ ಯಾರು?
ಆ, ಈಗ ತಾನೇ ನಾನು ಹೇಳಿದೆ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಪ್ರಾಯೋಕ ಪ್ರಾಯೋಜಕರಂದ್ರೆ ವಿ ಎ ಕೆ ಫೌಂಡೇಶನ್ ಅವರು, ಶ್ರೀ ವೆಂಕಟೇಶ್ ಕಾಟ್ವೆ ಅವರು ಮುಂದಾಳತ್ವ ವಹಿಸಿ ಈ ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನು ವಹಿಸಿದ ಮೇಲೆ ನಮಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಬಹಳಷ್ಟು ಧೈರ್ಯ ಬಂದಂಗಾಗಿದೆ. Thank you sir, ಧನ್ಯವಾದ ಸರ್.
ನಮಸ್ಕಾರ ಎಲ್ಲ ಪತ್ರಕರ್ತ ಮಿತ್ರರಿಗೆ. ಈ ಕಾರ್ಯಕ್ರಮಕ್ಕೆ ತಾವು ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಾನು ವಿನಂತಿಸುತ್ತೇನೆ. ನಮಸ್ಕಾರ.